ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ನಾನು ಆರಾಮಿದ್ದೀನಿ. ಇವತ್ತಿನ ಫ್ರೈಡೇ ಲಾಗ್ ಮಾಡಿದ್ದೀನಿ, ಮಿನಿ ಲಾಗ್ ನೋಡಿ, ತುಂಬ ಚೆನ್ನಾಗಿದೆ. ಅಂದರೆ ನಮ್ಮ ಮನೆಯಲ್ಲಿ ಇವತ್ತು ಏನು ಮಾಡಿದ್ದೀನಿ ಅಷ್ಟೇ, ಜಸ್ಟ್ ಲಾಗ್ ಅಷ್ಟೇ, ಬೇರೆ ಏನು ಸ್ಪೆಷಲ್ ಅಂತ ಏನಿಲ್ಲ. ಜಸ್ಟ್ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಶೇರು ಮಾಡಿ ಫ್ರೆಂಡ್ಸ್ ಪ್ಲೀಸ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ ಫ್ರೆಂಡ್ಸ್. ಬಾಯ್ ಬಾಯ್.
ನೋಡಿ ಫ್ರೆಂಡ್, ಟೀ ಎಲ್ಲ ಕುಡಿದು ಸ್ವಲ್ಪ ಸೋಫಾ ಸೋಫಾ ಎಲ್ಲ ಕ್ಲೀನ್ ಮಾಡಿ ಹಾಗೆ ಬೆಳಗ್ಗೆ ಎದ್ದೆ. ಬೆಳಗ್ಗೆ ಇವತ್ತು ಫ್ರೈಡೇ ಅಲ್ವಾ, ಫ್ರೈಡೇ ಅಂತಲ್ಲ, ಡೈಲಿ ಸೋಫಾ ಅಂತೂ ಕ್ಲೀನ್ ಮಾಡೇ ಮಾಡ್ತೀವಿ ಕಸ ಹುಡ್ಗೋ ಮುಂದೆ. ಬೆಳಗ್ಗೆ ಟೀ ಎಲ್ಲ ಕುಡಿದು ಸೋಫಾ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಈ ಮಕ್ಕಳು ಮನೆಯಲ್ಲಿದ್ದರೆ ಎಷ್ಟು ಕ್ಲೀನ್ ಮಾಡಿದ್ರು ಅದು ಮತ್ತೆ ಇದು ಆಗಿಬಿಡುತ್ತೆ. ಆಮೇಲೆಲ್ಲ ಹೊರಗಡೆ ಎಲ್ಲ ಬೆಳಗ್ಗೆನೇ ಬೇಗ ಎದ್ದು ಕಸ ಎಲ್ಲ ಹುಡುಗಿದ್ದೆ ನಾನು. ಹೊರಗಡೆ ಎಲ್ಲ ಕಸ ಫುಲ್ಲೆಲ್ಲ ಮೆಟ್ಲು ಕಸ ಹುಡ್ಕೊಂಡು ಎಲ್ಲ ರಂಗೋಲಿ ಎಲ್ಲ ಹಾಕೋಕ್ಕೆ ಬೆಳಗ್ಗೆನೇ ಬೇಗ ಎದ್ದಿರ್ತೀನಿ ನಾನು. ಎದ್ದು ಕಸ ಎಲ್ಲ ಹುಡುಗಿ ರಂಗೋಲಿ ಹಾಕಿ ಮಾಡಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ಎಲ್ಲ ರಂಗೋಲಿ ಎಲ್ಲ ಹಾಕಿದೆ, ತುಳಸಿ ಪೂಜೆನೂ ಮಾಡಿ ಎಲ್ಲ ಬೆಳಗ್ಗೆ ರಂಗೋಲಿ ಎಲ್ಲ ಹಾಕಿ ಮುಗಿಸಿ ಮುಗಿಸಿಟ್ಟು ಆಮೇಲೆ ನನ್ನ ಡೈಲಿ ರೂಟೀನ್ ಇದು. ಆಮೇಲೆಲ್ಲ ಮನೆ ಎಷ್ಟು ಸಲ ಕ್ಲೀನ್ ಮಾಡಿದ್ರು ಸಾಲೋದೇ ಇಲ್ಲ. ಪದೇ ಪದೇ ನನ್ನ ಮಗನೆಲ್ಲ ಸ್ಕೂಲಿಗೆ ಕಳಿಸಿ ಮತ್ತೊಂದು ಸಲ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಎಲ್ಲ ನೆಲ ಎಲ್ಲ ಒರೆಸ್ಕೊಂಡು ಆಮೇಲೆ ಬೆಳಗ್ಗೆ ಎಲ್ಲ ಮತ್ತೆಲ್ಲ ನೋಡಿ ಈ ಥರ ಎಲ್ಲ ಸಿಂಕೆಲ್ಲ ತೊಳ್ಕೊಂಡು ದೇವರು ದೇವ್ರ ಬಾಂಡೆ ಅಂದರೆ ಏನೋ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದೀನಿ. ದೇವರೆಲ್ಲ ತೊಳ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನು ಪೂಜೆ ಮಾಡ್ತೀನಿ ದೇವ್ರದ್ದು. ಇವತ್ತು ಫ್ರೈಡೇ ಏನೋ ಆಯಿತು, ಡೈಲಿ ಪೂಜೆ ಮಾಡೇ ಮಾಡ್ತೀವಿ. ಫ್ರೈಡೇ ಸ್ವಲ್ಪ ಜಾಸ್ತಿ ಇರುತ್ತೆ ನಮ್ಮದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನೋಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಬೇಗ ಬೇಗ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ ಕುಂಕುಮ.
ನೋಡಿ ಮಣಿ ಎಲ್ಲ ಒರೆಸಿ ಈ ಕಡೆ ರಂಗೋಲಿ ಎಲ್ಲ ಹಾಕಿ ದೇವ್ರ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ದೇವ್ರ ಪೂಜೆ ಸ್ವಲ್ಪ ಡೈಲಿ ನಂದು ಇಷ್ಟಿದ್ದೇ ಇರುತ್ತೆ. ಅಂಥದ್ರಲ್ಲಿ ಸ್ವಲ್ಪ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಮತ್ತು ಮನೆ ಕೆಲಸನೂ ಮಾಡ್ತಾ ಒನ್ ಅವರ್ ಆಗುತ್ತೆ ದೇವ್ರ ಪೂಜೆ ಎಲ್ಲ ಆಗಬೇಕಂದ್ರೆ. ಇಷ್ಟೆಲ್ಲ ರಂಗೋಲಿ ಹಾಕಿ ಎಲ್ಲ ಪೂಜೆ ಎಲ್ಲ ಮುಗೀತು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ನೋಡಿ, ಎಲ್ಲ ಕಂಪ್ಲೀಟ್ ಆಯಿತು.
ನೋಡಿ ಫ್ರೆಂಡ್, ವಿಡಿಯೋ ಹೆಂಗೆ ಅನ್ನಿಸ್ತಾ ಇದೆ ಲೈಕ್ ಕಮೆಂಟ್ ಮಾಡೋದು ಮಾಡಿ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಅರ್ಧ ಅರ್ಧ ನೋಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ನೀವು ಪೂರ್ತಿ ವಿಡಿಯೋ ನೋಡಿದರೆ ದೊಡ್ಡ ಸಪೋರ್ಟ್ ಮಾಡ್ದಂಗೆ ನಮಗೆ. ಮೇನ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ ವಿಡಿಯೋ ಏನಿದೆ ಆ ವಿಡಿಯೋ ತಕ್ಕ ಕಮೆಂಟ್ ಮಾಡಿ, ಸುಮ್ಮನೆ ಕಮೆಂಟ್ ಮಾಡಬೇಡಿ. ನೋಡಿ ಫ್ರೆಂಡ್, ಎಲ್ಲ ದೇವ್ರ ಫೋಟೋ ಎಲ್ಲ ಪೂಜೆ ಮಾಡಿಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ಒರೆಸಿ, ಫೋಟೋ ಎಲ್ಲ ಒರೆಸಿ ಪೂಜೆ ಮಾಡೋದು ಮುಗೀತು. ಏನು ನೋಡಿ ಕಂಪ್ಲೀಟ್ ಆಗಿದೆ. ಇವಾಗೆಲ್ಲ ಆರತಿ ಮತ್ತು ಪೂಜಾ. ನಾನು ದರ ಫ್ರೈಡೇಕೊಮ್ಮೆ ಕುಂಕುಮಾರ್ಚನೆ ಅಂತ ಮಾಡ್ತೀನಿ ದೇವಿಗೆ. ಎಲ್ಲ ಪೂಜೆ ಎಲ್ಲ ನೋಡಿ ಕಂಪ್ಲೀಟ್ ಮಾಡಿದ್ದೀನಿ. ಈಗ ನೋಡಿ ಯಾವ ಥರ ಆಗಿದೆ ಪೂಜಾ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್ ನೀವು. ಆಮೇಲೆ ಇದು ನಮ್ಮ ದೇವ್ರ ಮನೆ ನೋಡಿ ಫ್ರೆಂಡ್ಸ್, ಹೆಂಗಿದೆ, ಚೆನ್ನಾಗಿದೆಲ್ಲ. ಆಮೇಲೆ ಇವತ್ತು ಪಡ್ಡು ಮಾಡಬೇಕು ಅಂತ ಹಿಟ್ಟು ನೆನೆ ಹಾಕಿದ್ದೆ ನಿನ್ನೆ, ತುಂಬ ಚೆನ್ನಾಗಿ ನೆಂದಿದೆ ಹಿಟ್ಟೆಲ್ಲ. ನೋಡಿ ಪಡ್ಡು ಮಾಡೋಣ ಅಂತ ಇಟ್ಟಿದ್ದೀನಿ. ಅದಕ್ಕೆ ಪಡ್ಡಿಗೆ ಅದ್ರ ಜೊತೆ ಸ್ವಲ್ಪ ಕೊಬ್ಬರಿ ಚಟ್ನಿ, ಪುಟಾಣಿ ಕೊಬ್ಬರಿ ಹಾಕಿ ಚಟ್ನಿ ಮಾಡೋದಂತ ರೆಡಿ ಇಟ್ಕೊಂಡಿದ್ದೀನಿ. ನೋಡಿ ಅದಕ್ಕೆ ಕೊಬ್ಬರಿ, ಪುಟಾಣಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಮೆಂತ್ಯ ಹಾಕಿ ತಾಳ್ಸಿಟ್ಕೊಂಡಿದ್ದೀನಿ. ಅದಕ್ಕೆ ಕೊತ್ತಂಬರಿ, ಕರಿಬೇವು. ನೋಡಿ ಈಗ ಮೆಣಸಿನ್ಕಾಯಿ ಥರ ನಾನು ತಾಳಿಸ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಅದಕ್ಕೊಂದು ಸ್ವಲ್ಪ ಕ ಮೆಂತ್ಯ ಸೊಪ್ಪು, ಮೆಂತ್ಯ ಸಾರಿ ಮೆಂತ್ಯ ಸೊಪ್ಪೆಲ್ಲ ಮೆಂತ್ಯ ಹಾಕ್ತೀನಿ. ಅದಕ್ಕೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ತಾಳಿಸ್ಕೊಂಡಿದ್ದೀನಿ ನಾನು. ಇದು ಚಟ್ನಿಗೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಪಡ್ಡು ಮತ್ತು ಕೊಬ್ಬರಿ ಚಟ್ನಿ ಟಿಫನ್ ಮಾಡಿದ್ದೆ ಮಾರ್ನಿಂಗ್ ಇವತ್ತು. ನಿಮ್ಮ ಮನೆಯಲ್ಲಿ ಏನಾಗಿತ್ತು ಟಿಫನ್ನು ಫ್ರೆಂಡ್ಸ್ ಇವತ್ತೆಲ್ಲ? ನೋಡಿ ಚಟ್ನಿ ಎಲ್ಲ ರೆಡಿ ಆಯಿತು. ಎರಡು ಥರ ಚಟ್ನಿ ಮಾಡಿದ್ದೀನಿ. ಒಂದು ಕೆಂಪು ಚಟ್ನಿ ಮಾಡಿದ್ದೀನಿ, ಒಂದು ಇದು ಪುಟಾಣಿ ಚಟ್ನಿ ಮಾಡಿದ್ದೀನಿ, ಒಂದು ಕೆಂಪು ಮೆಣಸಿನ್ಕಾಯಿ ಚಟ್ನಿ. ಅದು ಪೂರ್ತಿ ಪಡ್ಡು ಮಾಡಿ ಟಿಫನ್ ಪಡ್ಡು ಮತ್ತು ಚಟ್ನಿ ರೆಡಿ ಮಾಡಿದ್ದೆ ನಾನು. ನೋಡಿ ಕೆಂಪು ಮೆಣಸಿನ್ಕಾಯಿ ನಮ್ಮ ಕಡೆ ರಂಜಕ ಅಂತಾರೆ ಇದಕ್ಕೆ. ಕೆಂಪು ಮೆಣ್ಸು ಕೆಂಪು ಚಟ್ನಿಗೆ ರಂಜಕ ಅಂತಾರೆ ಉತ್ತರ ಕರ್ನಾಟಕ ಸೈಡ್. ಆ ಸೈಡ್ ಕೆಂಪು ಚಟ್ನಿ ಅಂತಾರೆ. ಲಿಂಬೆಹಣ್ಣು ಮತ್ತು ಅದಕ್ಕೆ ಸ್ವಲ್ಪ ಇಂಗು, ಉಪ್ಪು, ಬೆಳ್ಳುಳ್ಳಿ ಹಾಕಿ ಮಾಡೋದು. ಅದನ್ನು ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ನೋಡಿ ಪುಟಾಣಿ ಚಟ್ನಿ ಎಲ್ಲ ತೋರಿಸಿದ್ನಲ್ಲ ಏನೇನು ಹಾಕೋದಂತ, ಇದನ್ನೆಲ್ಲ ಹಾಕಿ ಇದು ಪಡ್ಡಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ನೋಡಿ ಈಗ ಪಡ್ಡು ಮಾಡ್ತಾಯಿದ್ದೀನಿ ಟಿಫನಿಗೆ. ನನ್ನ ಮಗಗೆ ನಮ್ಮ ಅತ್ತೆಗೆಲ್ಲ ರೆಡಿ ಮಾಡಿ ಮಾಡಿಕೊಡ್ತಾಯಿದ್ದೆ ಅವ್ರಿಗೆಲ್ಲ. ಅವ್ನ ಡಬ್ಬಿ ಕಟ್ಟಬೇಕಾಗಿತ್ತು. ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆದು ಮತ್ತು ಎಲ್ಲ ಟಿಫನಿಗೆ ರೆಡಿ ಮಾಡ್ತಾಯಿದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ಪಡ್ಡೆಲ್ಲ ರೆಡಿ ಆಯಿತು.
ಹಾಟ್ ಬಾಕ್ಸಲ್ಲಿ ಹಾಕಿಡ್ತಾ ಇದ್ದೆ ಎಲ್ಲ ಪಡ್ಡೆಲ್ಲ ತೆಗೆದು. ನೋಡಿ, ಅವ್ನ ಪ್ಲೇಟ್ನಲ್ಲಿ ನನ್ನ ಮಗಗೆ ಹಾಕ್ಕೊಟ್ಟಿದ್ದೀನಿ ಕೆಂಪು ಚಟ್ನಿ ಮತ್ತು ಪುಟಾಣಿ ಚಟ್ನಿ ಮತ್ತು ಪಡ್ಡು ಎಲ್ಲ ರೆಡಿ ಮಾಡಿ ಅವ್ನ ಟಿಫನಿಗೆ ಹಾಕ್ಕೊಟ್ಟಿದ್ದೀನಿ. ತಿನ್ನೋಕ್ಕೆ ತೊಗೊಂಡು ಹೋದ ಈಗ ಅವನು. ಆಮೇಲೆ ಮಧ್ಯಾಹ್ನ ಊಟಕ್ಕೆ ನಾನು ಪರೋ ಪರೋಟ ಮಾಡಿದ್ದೆ, ಸ್ವಲ್ಪ ಪಾಲಕ್ ಸೊಪ್ಪಿನ ಪರೋಟ ಮಾಡಿಟ್ಟಿದ್ದೆ ಊಟ ಊಟಕ್ಕೆ ಬೇಕಂತ. ಎಲ್ಲ ಪಾಲಕ್ ಸೊಪ್ಪಿನ ಪರೋಟ, ಆಮೇಲೆ ಸ್ವಲ್ಪ ವೆಜ್ ಕುರ್ಮಾ ಥರ ಸ್ವಲ್ಪ ಪಲ್ಯ ಮಾಡಿಕೊಂಡಿದ್ದೆ. ಎಲ್ಲ ಪಲ್ಯ ಎಲ್ಲ ರೆಡಿ ಮಾಡಿ ಮತ್ತು ರೈಸ್ ಎಲ್ಲ ಮಾಡಿ ರೈಸ್ ಎಲ್ಲ ಮಾಡಿಕೊಂಡು ಇವತ್ತು ಮಧ್ಯಾಹ್ನ ಊಟಕ್ಕೆ. ಇವತ್ತು ನಮ್ಮ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಅದಕ್ಕೆ ಸ್ವಲ್ಪ ಅಲ್ಲಿ ಪೇರೆಂಟ್ಸ್ ಮೀಟಿಂಗ್ ಸ್ಕೂಲಿಗೆ ಹೋದೆ, ಅಲ್ಲಿ ವಿಡಿಯೋ ಮಾಡಲಿಲ್ಲ. ನನ್ನ ಮಗ ಬೈತಾ ಇದ್ದ ವಿಡಿಯೋ ಮಾಡ್ಕೋಬೇಡ ಅಂತ. ಅದಕ್ಕೆ ಸಿಂಪಲ್ ಎರಡು ಫೋಟೋ ತೆಕ್ಕೊಂಡೆ ಹಾಗೆ ಜಸ್ಟ್, ಅದಕ್ಕೂ ಬೈದ ಅವನು. ಅದಕ್ಕೆ ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ಮತ್ತು ಮನೆಗೆ ಮಧ್ಯಾಹ್ನ ಬಂದು ಊಟ ಎಲ್ಲ ಮಾಡಿಕೊಂಡು ನೋಡಿ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಊಟ ಮಾಡಿ ಲೈವ್ ಮಾಡಿದೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಯಾವ ಥರ ಅನ್ನಿಸ್ತು ವಿಡಿಯೋ? ಚೆನ್ನಾಗಿದೆನಾ? ಚೆನ್ನಾಗಿದೆ ಅನ್ಕೊತೀನಿ. ಎಲ್ಲರೂ ಲೈಕು ಕಮೆಂಟು ಮಾಡಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋಕ್ಕಿಂತ ಮುಂಚೆ ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾನು ಹಾಕೋ ಫಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you friend, thank you for the watching my video friends. Bye bye.